ಮೇಡಮ್ ಎಲ್ಲಿ?
ಲೈಸೆನ್ಸ್ ಎಲ್ಲಿ ಅಂಗಡಿ ನಡ್ಸಕ್ಕೆ? ಎಲ್ಲಿ ನಿದ್ದೆ ಮಾಡ್ಕೊಂಡು
ಇಲ್ಲೇ ಇಲ್ವಲ್ಲ ನಮ್ಮ ಕಾರ್ಪೊರೇಷನ್ ಇಂಜಿನಿಯರ್
ಎಕ್ಸ್ಪೈರ್ ಅಲ್ಲಿ ಇಡಂಗಿಲ್ಲ, ಇದನ್ನ ತೆಗೀರಿ.
ಯಾರು
ಎಕ್ಸ್ಪೈರ್ ಮಾಡ್ತಾರ, ಜನ ಸಾಯ್ತಾರಲ್ಲ.
ಅಂಗಡಿಯವರು ಇದಾರೆ, ಅವರು ಕಾರ್ಪೊರೇಷನ್ ಅವರೆಲ್ಲ ಅದು.
ನೀವು ಬದುಕ್ಬೇಕು, ಬೇರೆಯವ್ರು ಸಾಯ್ಬಾರ್ದು ಅಂತ ತಿಳ್ಕೊಳ್ಳಿ ಜನ. ಏಯ್, ಒಂಬತ್ತು ಒಂಬತ್ತಿಗೆ ಹೋಗಿದೆಯಲ್ಲ,
ಅವ್ರು ಎಲ್ಲ
ಒಂಬತ್ತು ಒಂಬತ್ತಿಗೆ ಮುಗ್ದೋಗಿದೆ. ಇಟ್ಕೊಂಡು ಮಾರ್ತಾ ಇದ್ದೀವಿ ಜನಗಳಿಗೆ. ಅಲ್ಲ, ಯಾವ್ದು ಅವ್ರು K S R T C ಕರೀರಿ ಇಲ್ಲಿ.
ಬರ್ಬೇಕು ಮೇಡಮ್, ಎಲ್ಲಾರು ಎಲ್ಲಿದ್ದಾರೆ? ಇವರು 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 ಡಿ ಟಿ ಒ ಇದಾರೆ.
ನೀವು ಚೆಕ್ ಮಾಡಲ್ವಾ? ಒಂಬತ್ತು ಒಂಬತ್ತು ಮುಗ್ದೋಗಿದೆ, ಇಲ್ಲಿ ಮಾಡ್ತಾ ಇದ್ದಾರೆ, ನೀವು ಸುಮ್ಮನೆ ಇರ್ತೀರಾ?
ವಾಟರ್ ಬಾಟ್ಲ್ ಕೊಡ್ರಿ. ಬನ್ರಿ ಇಲ್ಲಿ ಮುಂದೆ ಬನ್ರಿ.
ಯಾರೇ ಫುಡ್ ಸೇಫ್ಟಿ ಅವರು?
ಅಲ್ಲ, ಇವರು ಕಾರ್ಪೊರೇಷನ್ ಇವರು.
ಕಾರ್ಪೊರೇಷನ್ ಯಾರು? ಇಲ್ಲಿ ಯಾರು ಬರಲ್ವಾ ನೀವು? ಒಂಬತ್ತು ಒಂಬತ್ತು ಎಕ್ಸ್ಪೈರ್ ಆಗಿದೆ.
ಅಲ್ಲ, ಅವ್ರು ಎಲ್ರಿ ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ರಿ?
ನೈನ್ ನೈನ್ ಇವಾಗ ಎಲ್ಲಿದ್ದೀವಿ? ಲೆವೆನ್ ಅಲ್ಲಿದ್ದೀವಿ. ನೀವು ಕುಡೀರಿ, ನೀವು ಕುಡೀರಿ. ಅಲ್ಲ, ನೀವು ಏನ್ ಮಾಡ್ತೀವಿ? Who is incharge bus stand corporation ಅವರು?
ಮೇಡಮ್, ಯಾರು ಹೆಲ್ತ್ ಇನ್ಸ್ಪೆಕ್ಟರ್ ಕರೀರಿ.
ಮನೋಹರ್ ಬನ್ನಿ.
ಏ ಏನಮ್ಮ ನೀನು ಎಷ್ಟೊತ್ತಿಂದ ಎಲ್ಲ ಕರೀತಾ ಇದಾರೆ ನೀನು.
ಏನ್ ಮಾಡ್ತೀನಿ ನೀನು?
ಏಯ್, ಟ್ರೇಡ್ ಲೈಸೆನ್ಸ್ ಕೊಡಿಲ್ವಂತಲ್ಲ ಯಾರಿಗೂ.
ಇತ್ತವ
ಸರ್, ಇವರು K S R T C ಒಳಗಡೆ ಇದೆ ಅಂತ ಸರ್. ಮ್ಯಾನೇಜರ್
ಒಳಗಡೆ ಇದ್ರೆ ನಾವು ಹೆಲ್ತ್ ಜನಗಳದ್ದು ಪಬ್ಲಿಕ್ ಹೆಲ್ತ್
ಏ ಕೊಡ್ಬೇಕಲ್ಲ ರೀ.
ಏಯ್,
ಬಂದ್ಬಿಟ್ಟು ಫೈನು ಹಾಕಿ ಹೋಗಿದ್ದೀವಿ ಸರ್ ನಾವು.
ಅದಲ್ಲ ರೀ, ಫೈನ್ ಹಾಕೋದಲ್ಲ.
ಅಂದ್ರೆ ಇಲ್ಲಿ ಮಾಡಲ್ಲವಾ?
ಸರ್, ಕೇಳಿದ್ರೆ ನಾವು ಅಗ್ರಿಮೆಂಟ್ ಎಲ್ಲ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದೀವಿ ಸರ್. ಬಂದು ಫೈನ್ ಹಾಕ್ಬಿಟ್ರು
ಫೈನ್ ಹಾಕಿದ ಅಷ್ಟೇ, ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಿಮ್ದು ಫೈನ್ ತಗೊಂಡು ನಿಮ್ದು ಅವ್ರದ್ದು ಎಲ್ಲ ಫೈನು.
ಇಲ್ಲ ಸರ್, ಎಲ್ಲ ಚೇಂಜ್ ಮಾಡ್ತೀವಿ ಸರ್. ಪರ್ಮಿಷನ್ ನೀವೆಲ್ಲ ಕೊಡೋದು, trade licence
ಟ್ರೇಡ್ ಲೈಸೆನ್ಸ್ ಕೊಡ್ಬೇಕಲ್ಲಪ್ಪ.
sir. K S R T C ಒಳಗಡೆ ಇದೆ.
ಟ್ರೇಡ್ ಲೈಸೆನ್ಸ್ ನೀವೇ ಕೊಡ್ಬೇಕು.
ಇದೆಲ್ಲ ಮಾರ್ಬೋದಾ?
ಏಯ್, K S R T C ಅಂದ್ರೆ ಅವ್ನ್ ಅವ್ನ್ ಮಾರ್ಕತಾನ, ಪಬ್ಲಿಕ್ ತಾನೇ ಮಾರೋದು.
ಏಯ್, ಇದೆಲ್ಲ ಮಾರ್ಬೋದಾ?
ಇಲ್ಲ ಸರ್,
ಯಾರು ಮಾಡಿದ್ಯಾ ನೀನು?
ನೀ ಬಂದಿಲ್ಲ ಅಂತ ಆಯ್ತು.
ಇಲ್ಲ ಸರ್, ಬಂದಿದ್ದೀನಿ. ಫೈನ್ ಹಾಕಿ ಹೋಗಿದ್ದೀವಿ ಸರ್.
ಕೊಡ ಕೊಡೋದು ಎಲ್ಲಪ್ಪ?
ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದ್ದಾರೆ ಮನೋಹರ್ ಅಂತ ಸರ್.
ಏನ್ ನಿನ್ನ ಹೆಸರು? ಫೈನ್ ಹಾಕ್ಬಿಟ್ರೆ ಸಾಕ? ನಿಂದು ಫೈನು ಅದು ಫೈನ್ ಎರಡೂ ಆಗುತ್ತೆ.
ಇಲ್ಲ ಸರ್, ನಾನು ತಗೊಂಡಿಲ್ಲ ಸರ್.
ಫುಡ್ ಸೇಫ್ಟಿ ಆಫೀಸರ್ ಬರ್ಲಿ ನಾ ಅದಕ್ಕೆ ಹೇಳಿದ್ ನಾವು ಜೊತೆಲಿರಿ ಅಂತ.
ನಿಮ್ ನೀವು ಚೆನ್ನಾಗಿರ್ರಿ, ಜನ ಸಾಯ್ಲಿ.
ಇಲ್ಲ ಸರ್,
ಏ ಲಕ್ಷ್ಮೀನಾರಾಯಣ, ನೀವ್ ಯಾರು ಬಂದೇ ಇಲ್ಲ ಕಡೆಗೆ? ನಮ್ಮವರು ಯಾಕೆ ಬಂದಿಲ್ಲ?
ಇಲ್ವಾ? ಮತ್ತೆ ಯಾಕೆ ಮಾಡ್ತಾ ಇದ್ದೀರಾ?
ಇದೆಲ್ಲ ಹೆಂಗ್ರಿ ಮಾಡ್ತಾರೆ?
ಮತ್ತೆ ಹೆಂಗ್ ಮಾಡ್ತೀರಾ?
ಓಯ್, ಇದೇನ್ ಮಾಡ್ಬೇಕು?
ಏ, ಫುಡ್ ಸೇಫ್ಟಿ ಆಫೀಸರ್ ಬರ್ಲಿ,
ಸೀಸ್ ಮಾಡಿ ಫೈನ್ ಹಾಕಿ.
ಬೆಳ್ಳಂಬೆಳಗ್ಗೆ ಮಾನ್ಯ ಉಪಲೋಕಾಯುಕ್ತ ಶ್ರೀ ಬಿ ವೀರಪ್ಪನವರು ತುಮಕೂರು ಬಸ್ ನಿಲ್ದಾಣದಲ್ಲಿ ಅವಧಿ ಮೀರಿದ ವಸ್ತುಗಳನ್ನು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಗುಟ್ಕ ಮಾರಾಟ ಮಾಡುತ್ತಿದ್ದ ಅಂಗಡಿಯವರಿಗೆ ಚಳಿ ಬಿಡಿಸುತ್ತಿರುವುದು. ವರದಿ ರಾಜ್ಕುಮಾರ್ ನಾಯ್ಕ R G G R S news Kannada Tumakuru.